ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತ ಹೇಳಿದ್ರೆ ಡಯಟ್ ಪ್ಲ್ಯಾನ್ ಅಂತ ಹೇಳಿದರೆ ಡಯಟ್ಗೆ ಬೇಕಾಗಿರ್ತಕ್ಕಂಥ ಒಂದಷ್ಟು ಐಟಮ್ನ ನಾವು ಪರ್ಚೇಸ್ ಮಾಡಬೇಕಾಗುತ್ತೆ. ಈ ಡಯಟ್ ಪ್ಲ್ಯಾನಲ್ಲಿ ಬಂದು ನಮಗೆ high protein, fibre, so fruits, vegetables ಈ ಥರದ್ದೆಲ್ಲ ನಮಗೆ ತುಂಬಾ ಮುಖ್ಯ ಆಗುತ್ತೆ. ಆಮೇಲೆ ರೈಸಿಗೂ ಚಪಾತಿಗೂ ಏನಂತ ಡಿಫ್ರೆನ್ಸ್ ಏನಿರೋದಿಲ್ಲ. ಬಟ್ ಆದಷ್ಟು ಸ್ವಲ್ಪ ರೈಸನ್ನು ಮಧ್ಯಾಹ್ನ ನೀವು ಬಿಡೋಕ್ಕೆ ಆಗಲ್ಲ ಅನ್ನೋರು ಮಧ್ಯಾಹ್ನ ಒಂದು ಸ್ವಲ್ಪ ರೈಸನ್ನು ತೊಗೊಳ್ಳಿ, ಅದರ್ವೈಸ್ ರೈಸನ್ನು ಸ್ಕಿಪ್ ಮಾಡಿದರೆ ಬೆಟರ್. ಆಮೇಲೆ ಅದು ಬಿಟ್ಟರೆ ನಾವು ಮನೆಯಲ್ಲೇ ಇರ್ತಕ್ಕಂಥ ಆಹಾರದಲ್ಲಿ ನಾವು ಹೇಗೆ ಡಯಟ್ನ ಮಾಡ್ಕೋಬೋದು, ನಾನೇನೆಲ್ಲ ನನ್ನ ಡಯಟ್ಗೆ ನಾನು ಪರ್ಚೇಸ್ ಮಾಡಿದ್ದೀನಿ, ನಾನು ಯಾವ ಥರ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಸಂಪೂರ್ಣ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರು ಏನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಇದ್ದರೆ ದಯವಿಟ್ಟು ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಏನಕ್ಕಂತ ಹೇಳಿದರೆ ನನ್ನ ವೀಡಿಯೋ ಮಾಡೋ ತುಂಬ ಗ್ಯಾಪ್ ಆಗಿರೋದ್ರಿಂದ ನನಗೆ ವ್ಯೂಸ್ ಎಲ್ಲ ತುಂಬ ಕಡಿಮೆ ಬರ್ತಾ ಇದೆ. ಸೊ ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದಲೇ ನಾವು ಬೆಳೀಲಿಕ್ಕೆ ಸಾಧ್ಯ ಆಗೋದು. ಮತ್ತು ತುಂಬ ಜನದ ಮೆಂಟಲಲ್ಲಿ ಪ್ರಿಪೇರ್ ಆಗಿರ್ತಾರೆ, ಇವ್ರಿಗೆ ಲೈಕ್ಸ್ ಕೊಟ್ಟರೆ ದುಡ್ಡು ಬರುತ್ತೆ, ವ್ಯೂಸ್ ಕೊಟ್ಟರೆ ದುಡ್ಡು ಬರುತ್ತೆ ಅಂತ. ಖಂಡಿತ ಇಲ್ಲ ಫ್ರೆಂಡ್ಸ್, ಯೂಟ್ಯೂಬ್ ಬೆಳೆಯೋದಷ್ಟು ಸುಲಭ ಮಾತು ಅಲ್ವೇ ಅಲ್ಲ. ಸೊ ನೀವು ಒಂದ್ಸಲ ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಸೊ ಇವಾಗ ನಾನು ಡೈರೆಕ್ಟ್ ಡಯಟ್ ಪ್ಲ್ಯಾನಿಗೆ ಬಂದುಬಿಡ್ತೀನಿ. ಸೊ ನಾನು ಡಯಟಿಗೆ ನನಗೆ ಏನೇನು ಬೇಕಿತ್ತು, ಸೊ ನನ್ನ ಒಂದು ಚಾರ್ಟ್ ಪ್ರಕಾರ ನಾನು ಏನೇನು ಪರ್ಚೇಸ್ ಮಾಡಬೇಕಿತ್ತು ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಅಂತ ಹೇಳಿದೆ. ಸೊ ಬನ್ನಿ ಇವಾಗ ಹೋಗ್ಬಿಟ್ಟು ಆ ವಿಡಿಯೋ ನೋಡ್ಕೊಂಡು.
ಸೊ ಇವಾಗ ನೋಡ್ತಾ ಇದ್ದೀರಾ, ನಾನು ಚೀಲನ ಬಿಚ್ತಾ ಇದ್ದೀನಿ. ನಾನು ನನ್ನ ಮಗ ಹೋಗಿದ್ವಿ ಶಾಪಿಂಗಿಗೆ. ಸೊ ನನಗೆ ಏನೆಲ್ಲ ಬೇಕಿತ್ತು ಡಯಟಿಗೆ, ಸೊ ಅದನ್ನು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನೇ ತೊಗೊಂಬಂದಿದ್ದೀನಿ. ಸೊ ಮನೇಲೂ ಮಕ್ಕಳಿರ್ತಾರೆ, ಅವ್ರಿಗೂ ಇದು ಹೆಲ್ತಿ ಫುಡ್ ಕೂಡ. ಇವಾಗ 2 ಮಂತ್ಸ್ ಅವರು ಮನೇಲಿ ಇರೋದ್ರಿಂದ ಸೊ ನಮ್ಮ ಜೊತೆಗೇ ಅವ್ರ ಹೆಲ್ತಿಗೂ ಬೆನಿಫಿಟ್ಸ್ ತುಂಬಾ ಆಗುತ್ತೆ. ಸೊ ವಾಲ್ನಟ್ ತೊಗೊಂಡು ಬಂದೆ, ಮತ್ತು ನೆಕ್ಸ್ಟ್ ಗಸಗಸೆ ತೊಗೊಂಡು ಬಂದೆ. ಎಲ್ಲನೂ ನಾನು 100 ಗ್ರಾಮ್ಸೇ ತಂದಿರೋದು. ಸೊ ವಾಲ್ನಟ್ ಮಾತ್ರ 200 ಗ್ರಾಮ್ ತೊಗೊಂಬಂದಿದ್ದೀನಿ. ಮತ್ತು ಇದು ಬಂದು ಏನಂತೇಳಿದ್ರೆ ಪಂಪ್ಕಿನ್ ಸೀಡ್ಸ್ ಆಗಿರ್ಬೋದು, ಮತ್ತು ಸೂರ್ಯಕಾಂತಿ ಸೀಡ್ಸ್ ಆಗಿರ್ಬೋದು. ಸೊ ಈ ಥರದ್ದು ಎಲ್ಲ ಸೀಡ್ಸ್ ಸಿಗುತ್ತಲ್ವ, ಅದು ಎಲ್ಲನೂ 100 100 ಗ್ರಾಮ್ ನಾನು ತೊಗೊಂಬಂದಿದ್ದೀನಿ. ಸೊ ಇದನ್ನು ಡಯಟಲ್ಲಿ ಏನಂದರೆ ನಮಗೆ ಮಿನಿಮಮ್ ಈ 100 ಗ್ರಾಮ್ ಏನಿಲ್ಲ ಅಂದ್ರೆ ಒಂದು 20 to 25 days ಅಂತೂ ಕಂಪಲ್ಸರಿ ಬಂದೇ ಬರುತ್ತೆ. ಯಾವುದನ್ನು ಇಷ್ಟಿಷ್ಟು ಕ್ವಾಂಟಿಟಿಯಲ್ಲಿ ತಿನ್ನೋದಿರೋದಿಲ್ಲ. ಸೊ ಎಲ್ಲನೂ ಸ್ವಲ್ಪ ಸ್ವಲ್ಪನೇ ತಿನ್ನೋದಿರುತ್ತೆ. ಸೊ ಅದನ್ನು ನಾನು ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಸೊ ಇದು ಚಿಯಾ ಸೀಡ್ಸು, ಸಬ್ಜಾ ಬೀಜ ಇದು. ಆಮೇಲೆ ಚಿಯಾ ಸೀಡ್ಸ್ ಬೇರೆ, ಇದರಲ್ಲಿ ಎರಡು ಇರುತ್ತೆ. ನೋಡ್ತಾ ಇದ್ದೀರಾ, ಎರಡನ್ನೂ ಡಿಫ್ರೆನ್ಸ್ ನೋಡಿ. ಅದು ಚಿಯಾ ಸೀಡ್ಸು, ಇದು ಸಬ್ಜಾದ ಬೀಜ ಇದೆ. ಇದು ಸಬ್ಜಾದ ಬೀಜ ಬ್ಲ್ಯಾಕ್ ಇದೆ ಅಲ್ವಾ, ಇದು ಬೇಗ ನೀರಲ್ಲಿ ನೆನೆಯುತ್ತೆ. ಚಿಯಾ ಸೀಡ್ಸು ಬೇಗ ನೀರಲ್ಲಿ ಅಷ್ಟು ಬೇಗ ನೆನೆಯೋದಿಲ್ಲ ಅದು. ಸೊ ಎರಡನ್ನೂ ತೊಗೊಂಬಂದೆ ನಾನು, ಎರಡೂ ಬೇಕು ಅಂತ ಹೇಳಿಬಿಟ್ಟು. ಸೊ ಅದಾದಮೇಲೆ ಇದು ಡೇಟ್ಸು. ಡೇಟ್ಸ್ ಬಂದು ತುಂಬಾ ಚೆನ್ನಾಗಿದೆ ಇದು. ಸೊ ಮಕ್ಕಳಿಗೂ ಬೇಕು, ನಮಗೂ ಡೈಲಿ ಒಂದಾದರೂ ನಾವು ತಿನ್ನಬೇಕು. ಸೊ ಅದಕ್ಕೋಸ್ಕರ ಡೇಟ್ಸ್ನ ತೊಗೊಂಡು ಬಂದೆ. ನಾನು ತಂದಿರೋದು ಎಲ್ಲನೂ 100 100 ಗ್ರಾಮ್ ಇದೆ ಫ್ರೆಂಡ್ಸ್. ಇದು ಏನಂದರೆ ಮಿನಿಮಮ್ ನಮಗೊಂದು 20 to 25 days ಅಂತೂ ಬಂದೇ ಬರುತ್ತೆ ಕಂಪಲ್ಸರಿ. ಆಮೇಲೆ ಇದು ಬಂದು ಬಾದಾಮ್ ಅಂಟು ಅಂತ ಹೇಳ್ತಾರಲ್ವ, ಸೊ ಬಾಡಿ ಹೀಟ್ ಇರೋದ್ರಿಂದ ಹೀಟನ್ನು ಕಡಿಮೆ ಮಾಡುತ್ತೆ. ನಾವೇನು ಜ್ಯೂಸ್ ಎಲ್ಲ ಕುಡಿತೀವಲ್ವ, ಸೊ ಆ ಜ್ಯೂಸಲ್ಲಿ ಇದನ್ನು ನಾವು ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಸೊ ನಮಗೆ ಹೆಲ್ತಿಗೆ ತುಂಬಾ ಬೆನಿಫಿಟ್ ಸಿಗುತ್ತೆ. ಮತ್ತು ಇನ್ನೊಂದೇನಂತೆ ಬಾಡಿ ಹೀಟ್ ಕಡಿಮೆ ಆಗುತ್ತೆ. ಈ ಡಯಟ್ ಮಾಡ್ಬೇಕಾದ್ರೆ ಬಾಡಿ ಹೀಟಲ್ಲಿ ಇರುತ್ತೆ ತುಂಬ ಜನಕ್ಕೆ, ಅದರಿಂದ ಮೋಷನ್ ಪ್ರಾಬ್ಲಮ್ ಈ ಥರದ್ದೆಲ್ಲ ಆಗುತ್ತೆ. ಅದಕ್ಕೆಲ್ಲ ಇದು ತುಂಬ ಒಳ್ಳೆಯದು. ಮತ್ತು ಗೋಡಂಬಿ, ಆಮೇಲೆ ಏನಂತೇಳಿದರೆ ಸೋಂಪು ತೊಗೊಂಬಂದೆ ನಾನು. ಸೋಂಪು ಅಷ್ಟೇ ಕೆಲವೊಬ್ಬರು ಪೌಡರ್ ಮಾಡಿ ಉಪಯೋಗಿಸ್ತಾರೆ, ಬಟ್ ನಮಗೆ ಊಟ ಆದಮೇಲೆ ಅದು ತಿನ್ನುವಂಥ ಒಂದು ಅಭ್ಯಾಸ ಇದೆ. ಅದಾದಮೇಲೆ ನೆಕ್ಸ್ಟ್ ಅಗಸೆ ಬೀಜ. ಅಗಸೆ ಬೀಜನೂ ಅಷ್ಟೇ ಕೆಲವೊಬ್ಬರು ಫ್ರೈ ಮಾಡ್ತಾರೆ, ಡ್ರೈ ಒಣದನ್ನೇ ಹುರ್ಕೊಂಡು ಇಟ್ಕೊತಾರೆ. ಸೊ ಹಾಗೇನೂ ತಿಂತಾರೆ. ನಾನು ಹಾಗೆ ತಿಂದ ಅಭ್ಯಾಸ ಇದೆ. ಸೊ ಎಲ್ಲನೂ ಇಷ್ಟಿಷ್ಟೇ ಕ್ವಾಂಟಿಟಿ. ನಾನು ಡಯಟ್ ಫುಡ್ಡಲ್ಲಿ ನಾಳೆ ನಾನು ತೋರಿಸ್ತೀನಿ ನಿಮಗೆ ನಾನು ಎಷ್ಟು ಕ್ವಾಂಟಿಟಿ ತೊಗೊತೀನಿ. ಸೊ ಡೈಲಿ ಒನ್ ಟೈಮ್ ಮಾತ್ರನೇ ತೊಗೊಳೋದಿದೆ. ಅದು ಒಂದು ಆಫ್ಟರ್ 11:30 ಹಂಗೆ ನಾನು ತೊಗೊತೀನಿ. ಗ್ರೀನ್ ಟೀ ಜೊತೆಗೆ ತೊಗೊತೀನಿ. ಸೊ ಮಕಾನ್ ಬಂದು ನನ್ನ ಮಗಳಿಗೆ ತುಂಬ ಇಷ್ಟ. ಆ್ಯಕ್ಚುಲಿ ಡಯಟ್ ಮಾಡೋರಿಗೆ ಇದು ತುಂಬ ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಸೊ ಮಕಾನ ಒಂದು ನಾನು 1/4 ಕೆಜಿ ಪ್ಯಾಕೆಟ್ನ ತೊಗೊಂಬಂದಿದ್ದೀನಿ.
ಫ್ರೆಂಡ್ಸ್ ನೋಡಿದ್ರಲ್ವ? ಸೊ ಇಷ್ಟನ್ನು ನಾನು ಪರ್ಚೇಸ್ ಮಾಡ್ಕೊಂಬಂದಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ 100-100 ಗ್ರಾಮ್ ಇದೆ. ಮಖಾನ ಒಂದು ಬಿಟ್ಟು ಎಲ್ಲನೂ 100-100 ಗ್ರಾಮ್ ತೊಗೊಂಬಂದಿದ್ದೀನಿ. ಸೊ ಇದು ಏನಂತೇಳಿದ್ರೆ ಆಲ್ಮೋಸ್ಟ್ ನನಗೊಂದು 25ಇಂದ ಒಬ್ಬರು ಡಯಟ್ ಮಾಡೋದಾದ್ರೆ 25 ಟು 30 ಡೇಸ್ವರೆಗೂ ಆಗುತ್ತೆ. ಏನಕ್ಕಂತ ಹೇಳಿದರೆ ಇದನ್ನು ಯಾವುದನ್ನು ನಾವು ಒಂದು ಇಷ್ಟಿಷ್ಟು ತಿನ್ನೋ ಥರ ಇರೋದಿಲ್ಲ. ಸೊ ಡಯಟಲ್ಲಿ ಮೇನ್ಲಿ ನಮಗೆ ಏನಂತ ಹೇಳಿದರೆ ನಮ್ಮ ಹೆಲ್ತಿಗೆ ಹೈ ಪ್ರೋಟೀನು, ಹೈ ವಿಟಮಿನ್ಸು ಮತ್ತು ಫೈಬರ್ ಇರ್ತಕ್ಕಂಥ ಒಂದು ಫುಡ್ಡನ್ನು ನಾವು ತೊಗೋಬೇಕಾಗತ್ತೆ. ಜೊತೆಗೆ ಜಾಸ್ತಿ ವೆಜಿಟೇಬಲ್ಸ್ ರೇಟ್ ಇವಾಗ ತುಂಬ ಕಡಿಮೆ ಇದೆ. ಸೊ ಫ್ರೂಟ್ಸು ನಾವು ಎಲ್ಲನೂ ಇಷ್ಟಿಷ್ಟು ಇಷ್ಟಿಷ್ಟು ತೊಗೊತ ಹೋದ್ರೂ ಅದೇ ಒಂದಷ್ಟು ಆಗುತ್ತೆ. ಇದನ್ನೆಲ್ಲ ತಿಂದೂ ನಾವು ಡಯಟ್ನ ಆರಾಮ್ಸೆ ಮಾಡ್ಕೋಬೋದು. ಇಲ್ಲಿ ಏನಂತ ಹೇಳಿದರೆ ನಾವು ಬಾಯಿಗೆ ಜಿಪ್ ಹಾಕ್ಬೇಕಾಗಿರೋದು ಎರಡೇ ವಿಚಾರಕ್ಕೆ. ಒಂದು ಆಯಿಲಿ ಫುಡ್ಡು ಮತ್ತು ಔಟ್ಸೈಡ್ ಫುಡ್ಡನ್ನು ಅವಾಯ್ಡ್ ಮಾಡಬೇಕು. ಔಟ್ಸೈಡ್ ಜ್ಯೂಸ್ ಅದು ಯಾವುದನ್ನು ತೊಗೋಬಾರ್ದು. ಮತ್ತು ಸ್ವೀಟ್ಸ್ ಕಂಪ್ಲೀಟಾಗಿ ಶುಗರ್ನ ನೀವು ಬಿಡಿ. ಸೊ ನಿಜವಾಗ್ಲೂ ನೀವೇ ಹೇಳ್ತೀರಾ ನೀವು ಎಷ್ಟು ಇದಾಗಿದ್ದೀರಾ ಅಂತೇಳಿ. ಮತ್ತು ಪ್ರೋಟೀನ್ ಪೌಡ್ರದ್ದೆಲ್ಲ ನೀವು ಮನೆಯಲ್ಲೇ ಮಾಡ್ಕೋಬೋದು. ಅದನ್ನೇ ನೀವು ಪರ್ಚೇಸ್ ಮಾಡಿನೇ ತೊಗೋಬೇಕಂತ ಏನಿಲ್ಲ. ಸೊ ಅದನ್ನೆಲ್ಲ ನೀವು ಮನೆಯಲ್ಲೇ ಮಾಡ್ಕೋಬೋದು. ಆರಾಮ್ಸೆ ನಾವು ಮನೆಯಲ್ಲೇ ತಿನ್ಕೊಂಡು ಉಂಡ್ಕೊಂಡು ಡಯಟ್ ಮಾಡ್ಬೋದು. ಬಟ್ ಅದಕ್ಕೆ ಅಂತ ಒಂದು ಸ್ವಲ್ಪ ಟೈಮ್ ಕೊಡಬೇಕು. ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಅದು ಒಂದು 10,000 ಸ್ಟೆಪ್ಸ್ನ ನಾವು ಮಾಡಬೇಕು. ಅಷ್ಟಾಗಿಲ್ಲ ಅಂತೇಳಿದ್ರೆ ಒಂದು ಹಾಫ್ ಆನ್ ಅವರ್ ಆದರೂ ನಾವು ಏನಂತ ಹೇಳಿದರೆ ವಾಕ್ನ ಮಾಡಬೇಕಂತ ಹೇಳ್ತೀನಿ. ಸೊ ನಾಳೆಯಿಂದ ನನ್ನ ಕಂಪ್ಲೀಟ್ ಡಯಟ್ ವೀಡಿಯೋನ ನಾನು ಹಾಕ್ತೀನಿ. ಸೊ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಯಾರು.